ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Dk Shivakumar ಅವರನ್ನು ಹೇಗಾದರೂ ಮಾಡಿ KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸಬೇಕು ಮತ್ತು ಹೇಗಾದರೂ ಮಾಡಿ Dk Shivakumar ಅವರನ್ನು ಮುಖ್ಯಮಂತ್ರಿ ಆಗದೇ ಇರೋ ಹಾಗೆ ತಡಿಬೇಕು ಅಂತ ಸಿದ್ದರಾಮಯ್ಯ ಅವರ ಬಣ ಏನು ಪ್ರಯತ್ನವನ್ನು ಮಾಡ್ತಾ ಇದೆಯಲ್ಲ, ಆ ಪ್ರಯತ್ನಕ್ಕೆ Dk Shivakumar ಅವರೇ ಅಸ್ತ್ರವನ್ನು ಕೊಟ್ರಾ ಅನ್ನುವಂತಹ ಪ್ರಶ್ನೆಗಳು ಈಗ ಎದುರಾಗಿದೆ. ಅದು ಕೂಡ ನಿನ್ನೆಯ Isha Foundation ಕಾರ್ಯಕ್ರಮದ ಮೂಲಕ. ಗೆಳೆಯರೆ, Dk Shivakumar ಅವರು ಕುಂಭಮೇಳಕ್ಕೆ ಹೋಗಿದ್ದು ಯಾವುದೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಆದರೆ ಯಾವ ಕಾಂಗ್ರೆಸ್ ನಾಯಕರು ಕೂಡ Dk Shivakumar ಅವರ ಮೇಲೆ ಮುನಿಸಿಕೊಳ್ಳಲಿಲ್ಲ. ಯಾಕೆ ಅಂದರೆ ಅದು ಅವರ ವೈಯಕ್ತಿಕ ಅನ್ನುವಂತಹ ಅಭಿಪ್ರಾಯಕ್ಕೆ ಹೋಯಿತು. ಆನಂತರದಲ್ಲಿ Dk Shivakumar ಅವರು ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿಯೇ ಸಾಯ್ತೀನಿ ಅನ್ನುವಂತಹ ಹೇಳಿಕೆಯೂ ಕೂಡ ಅದು ಅವರ ವೈಯಕ್ತಿಕ ಅನ್ನುವಷ್ಟರ ಮಟ್ಟಿಗೆ ಹೋಯಿತು. ಆದರೆ ಯಾವಾಗ Dk Shivakumar ಅವರು ನಿನ್ನೆ ಇಶಾ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡ್ರಲ್ಲ, ಅದು ಈಗ ಪಕ್ಷದ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗ ಒಂದು ಹಂತಕ್ಕೆ, ಯಾವ ಹಂತಕ್ಕೆ ಬಂದು ಮುಟ್ಟಿದೆ ಅಂದರೆ, ರಾಜ್ಯದ ಕೆಲವು ನಾಯಕರು ಈಗ AICCಯ ಶಿಸ್ತು ಪಾಲನಾ ಸಮಿತಿಗೆ ಪತ್ರವನ್ನು ಬರೆಯೋದಕ್ಕೆ ಮುಂದಾಗಿವೆ. ಅದು ಯಾರು ಅನ್ನೋದು ನಿಮಗೂ ಕೂಡ ಗೊತ್ತಾಗಿರುತ್ತೆ. ಸಿದ್ದರಾಮಯ್ಯ ಬಣದ ಅಹಿಂದ ನಾಯಕರು Dk Shivakumar ಅವರ ವಿರುದ್ಧ AICCಯ ಶಿಸ್ತು ಪಾಲನಾ ಸಮಿತಿಗೆ ಪತ್ರವನ್ನು ಬರೆಯೋದಕ್ಕೆ ಮುಂದಾಗಿದೆ. ಏನು ಪತ್ರವನ್ನು ಬರೆಯೋದಕ್ಕೆ ಮುಂದಾಗಿದೆ ಅಂದರೆ, Dk Shivakumar ಅವರು ನಮ್ಮ ಮೇಲೆ ಕಂಪ್ಲೇಂಟನ್ನು ಕೊಟ್ಟರು, ನಾವು ಪಕ್ಷದ ಶಿಸ್ತನ್ನು ನಾವು ಪಾಲನೆ ಮಾಡ್ತಾ ಇಲ್ಲ, ಆದರೆ ಇವರು ಏನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನೇ Dk Shivakumar ಅವರು ಮರೆತಂತೆ ವರ್ತಿಸ್ತಾ ಇದ್ದಾರೆ. ನಾವು ಮಾಡಿದರೆ ಅಶಿಸ್ತು, ಆದರೆ ಇವರು ಮಾಡಿದರೆ ಅದು ಶಿಸ್ತ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿ Dk Shivakumar ಅವರನ್ನು ಸಸ್ಪೆಂಡ್ ಮಾಡಬೇಕು ಅನ್ನುವಂತಹ ಒಂದು ಪತ್ರವನ್ನು ಬರಿತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗತ್ತೆ ಮತ್ತು ಇದೆಲ್ಲವೂ ಕೂಡ ಗೊತ್ತಿದ್ದು Dk Shivakumar ಅವರು ಈ ರೀತಿಯಾಗಿ ಯಾಕೆ ಮಾಡಿದ್ರು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿನ್ನೆಯಿಂದ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ನಾನಾ ರೀತಿಯಾಗಿರುವಂತಹ ಬೆಳವಣಿಗೆಗಳು ಆಗ್ತಾ ಇದೆ. ಒಂದು ಕಡೆ BJP ನಾಯಕರ ಸ್ಟೇಟ್ಮೆಂಟ್ಗಳು, ಒಂದು ಕಡೆ Dk Shivakumar ಅವರ ನಡೆ, ಇವೆಲ್ಲವೂ ಕೂಡ ರಾಜ್ಯದ ಜನರಿಗೆ ಒಂದು ಕುತೂಹಲವನ್ನು ಹುಟ್ಟಿಸ್ತಾ ಇದೆ. 2024ರಿಂದ ಪೊಲಿಟಿಕಲ್ ಅಂದರೆ ಕರ್ನಾಟಕದ ರಾಜಕಾರಣ ಒಂದು ರೀತಿಯಾಗಿ ನೀರಿನ ಸ್ಲೋ ಆಗಿ ತನ್ನ ಪಾಡಿಗೆ ತಾನು ತೇಲ್ತಾ ಇರೋ ತರಹ ಇತ್ತು. ಆದರೆ ಈಗ ರಾಜ್ಯ ರಾಜಕಾರಣ ಕುತೂಹಲದ ಘಟ್ಟಕ್ಕೆ ಬಂದು ನಿಂತಿದೆ. ಒಂದು ಕಡೆಯಿಂದ Dk Shivakumar ಅವರು ನನ್ನನ್ನು ನೀವು ಮುಖ್ಯಮಂತ್ರಿ ಮಾಡದೇ ಇದ್ದರೆ, ಅಂದರೆ 2023ರ ಜೂನ್ನಲ್ಲಿ ನನಗೆ ಏನು ಮಾತನ್ನು ಕೊಟ್ಟಿದ್ರಿ, ನನಗೆ ಏನು ಭರವಸೆಯನ್ನು ಕೊಟ್ಟಿದ್ರಿ, ಆ ಎಲ್ಲ ಭರವಸೆಗಳನ್ನು ನೀವು ಈಡೇರಿಸದೇ ಇದ್ದರೆ ನನಗೂ ಕೂಡ ಆಪ್ಷನ್ ಇದೆ ಅನ್ನುವಂತಹ ಮೆಸೇಜಿಂಗನ್ನು ಕೊಡ್ತಾ ಇದ್ದಾರೆ. ಗೆಳೆಯರೆ, ಬದುಕಿನಲ್ಲಿ ಕಾಕತಾಳೀಯ ಆಗತ್ತೆ, ಆದರೆ ರಾಜಕಾರಣದಲ್ಲಿ ಯಾವುದೂ ಕೂಡ ಕಾಕತಾಳೀಯ ಅಲ್ಲ. ರಾಜಕಾರಣದ ಎಲ್ಲ ಮೂಗಳು ಕೂಡ ಒಂದೊಂದು ಅರ್ಥವನ್ನೇ ಹೇಳುತ್ತೆ. ಈಗ Dk Shivakumar ಅವರ ಮೂವ್ ಕೂಡ ಅದೇ ಅರ್ಥವನ್ನು ಹೇಳುತ್ತೆ. ಗೆಳೆಯರೆ, ಈಗ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ಬಗ್ಗೆ ಹೇಳೋದಾದರೆ, ರಾಜ್ಯದ ಪ್ರಮುಖ ನಾಯಕರಾದಂತಹ ಅಹಿಂದ ನಾಯಕರು ಈಗ AICC ಶಿಸ್ತು ಪಾಲನಾ ಸಮಿತಿಗೆ ಪತ್ರವನ್ನು ಬರಿತಾ ಇದ್ದಾರೆ. ಏನು ಪತ್ರದಲ್ಲಿ ಉಲ್ಲೇಖ ಆಗ್ತಾ ಇದೆ ಅಂದರೆ, ಜಗ್ಗಿ ವಾಸುದೇವ್ ಅವರು ರಾಹುಲ್ ಗಾಂಧಿ ಅವರನ್ನು ಹೀಯಾಳಿಸಿದವರು, ರಾಹುಲ್ ಗಾಂಧಿ ಅವರನ್ನು ಟೀಕಿಸಿದವರು, ರಾಹುಲ್ ಗಾಂಧಿ ಅವರನ್ನು ಕೀಳು ಮಟ್ಟದ ಪದಗಳಿಂದ ಟೀಕಿಸಿದವರು, ಅಂಥವರ ಕಾರ್ಯಕ್ರಮಕ್ಕೆ Dk Shivakumar ಹೋಗ್ತಾರಲ್ಲ, ಇದು ಪಕ್ಷಕ್ಕೆ ಮಾಡುವಂತಹ ಮುಜುಗರ ಮತ್ತು ಇದು ಅಶಿಸ್ತಿನ ಪರಮಾವಧಿ. ಹಾಗಾಗಿ ಈಗಲೇ Dk Shivakumar ಅವರನ್ನು ಪಕ್ಷದಿಂದಲೇ ಸಸ್ಪೆಂಡ್ ಮಾಡಿ ಅನ್ನುವಂತಹ ಪತ್ರವನ್ನು ಬರೆಯೋದಕ್ಕೆ ಕರ್ನಾಟಕದ ಕೆಲ ಅಹಿಂದ ನಾಯಕರು ಈಗ ಪ್ಲಾನನ್ನು ಮಾಡ್ಕೊಳ್ತಾ ಇದ್ದಾರೆ. ಇದೇನಾದರೂ ಆಗಿಬಿಟ್ರೆ Dk Shivakumar ಅವರು ಸಸ್ಪೆಂಡ್ ಆಗ್ತಾರಾ ಅನ್ನುವಂತಹ ಒಂದು ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ಆದರೆ ಗೆಳೆಯರೆ, Dk Shivakumar ಅವರು ಸಸ್ಪೆಂಡ್ ಅಂತೂ ಆಗೋದಿಲ್ಲ. Dk Shivakumar ಅವರ ಈ ಎಲ್ಲ ಮೂವ್ಗಳು ಏನಿವೆಯಲ್ಲ, ಅದು ಅವರ ಪ್ಲಾನ್ ಎ ಆಗಿದೆ. Dk Shivakumar ಅವರಿಗೆ ಗೊತ್ತಿತ್ತು. ಏನು ಗೊತ್ತಿತ್ತು? ನಾನು ಕುಂಭಮೇಳಕ್ಕೆ ಹೋದರೆ ಇದು ಈ ರೀತಿಯಾಗಿ ಚರ್ಚೆಯಾಗತ್ತೆ, ನಾನು ಹಿಂದುತ್ವದ ಬಗ್ಗೆ ಮಾತನಾಡಿದ್ರೆ ಇದು ಈ ರೀತಿಯಾಗಿ ಚರ್ಚೆಯಾಗತ್ತೆ, ನಾನು ಇಶಾ ಫೌಂಡೇಶನ್ಗೆ ಹೋದರೆ ಇದು ಈ ರೀತಿಯಾಗಿ ಚರ್ಚೆ ಆಗತ್ತೆ ಅನ್ನೋದು Dk Shivakumar ಅವರಿಗೆ ಎಲ್ಲವೂ ಕೂಡ ಗೊತ್ತಿತ್ತು. ಆದರೂ ಕೂಡ Dk Shivakumar ಅವರು ಈ ಮೂವನ್ನು ತೆಗೆದುಕೊಂಡಿದ್ದಾರೆ. Dk Shivakumar ಅವರು ಈ ಮೂವನ್ನು ತೆಗೆದುಕೊಂಡಿದ್ದಾರೆ ಅಂದರೆ ಏನು ಅರ್ಥ ಅಂದರೆ, Dk Shivakumar ಅವರು ಎರಡು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಒಂದು ಮೆಸೇಜ್ ಕಾಂಗ್ರೆಸ್ನ ಹೈಕಮಾಂಡ್ಗೆ, ನೀವು ಕೊಟ್ಟಂತಹ ಭರವಸೆಯನ್ನು ಈಡೇರಿಸದೇ ಇದ್ದರೆ ನಾನು ನನ್ನ ಹಾದಿಯನ್ನು ನೋಡ್ಕೊಳ್ತೀನಿ, ನನಗೂ ಕೂಡ ಆಪ್ಷನ್ ಇದೆ ಅಂತ. ಈಗಾಗಲೇ ಕಾಂಗ್ರೆಸ್ಗೆ ಭರವಸೆಯನ್ನು ಈಡೇರಿಸದೇ ಇದ್ದಾಗ ಏನೆಲ್ಲ ಆಯಿತು ಅನ್ನೋದು ಆಲ್ರೆಡಿ ಗೊತ್ತಿದೆ. ರಾಜಸ್ಥಾನದಲ್ಲಿ ಏನಾಯಿತು ಅನ್ನೋದು ಗೊತ್ತಿದೆ ಮತ್ತು ಮಧ್ಯಪ್ರದೇಶದಲ್ಲಿ ಏನಾಯಿತು ಅನ್ನೋದು ಗೊತ್ತಿದೆ. ಅವೆರಡನ್ನ Dk Shivakumar ಅವರು ಎಲ್ಲವನ್ನೂ ಕೂಡ ಸ್ಟಡಿ ಮಾಡಿಯೇ ಈ ಮೂವನ್ನು ತೆಗೆದುಕೊಂಡಿದ್ದಾರೆ. ಒಂದು ವೇಳೆ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷ ಈ ಎಲ್ಲ ನಾಯಕರು ಪತ್ರವನ್ನು ಬರೆದು Dk Shivakumar ಅವರನ್ನ ಸಸ್ಪೆಂಡ್ ಮಾಡಿ ಅಥವಾ ಅವರಿಗೆ ಬುದ್ಧಿಯನ್ನು ಹೇಳಿ ಇನ್ಮೇಲೆ ಈ ರೀತಿಯಾಗಿ ನಡೆದುಕೊಳ್ಳದೇ ರೀತಿಯಾಗಿ ಒಂದು ಬುದ್ಧಿಯನ್ನು ಹೇಳಿ ಇದೆಲ್ಲವನ್ನು ಹೇಳಿ ಪತ್ರವನ್ನು ಬರೆದರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಏನೂ ಮಾಡದೇ ಇದ್ದರೆ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ನಾಯಕರಿಗೆ Dk Shivakumar ಅವರು ಕೊಡ್ತಾ ಇರುವಂತಹ ಉತ್ತರ ಏನು ಅಂದರೆ, ಹೈಕಮಾಂಡ್ ಲೆವೆಲ್ನಲ್ಲಿ ನಾನು ಎಷ್ಟು ಪವರ್ಫುಲ್ ಆಗಿದ್ದೇನೆ, ನಾನು ಏನು ಮಾಡಿದ್ರೂ ನಡೆಯುತ್ತೆ ಅಂತ ಅಲ್ಲ, ಆದರೆ ನನ್ನ ವರ್ಚಸ್ಸು ಅಷ್ಟಿದೆ, ಹಾಗಾಗಿ ಮುಂದಿನ ಮುಖ್ಯಮಂತ್ರಿ ನಾನೇ, 2025ಕ್ಕೆ ಮುಖ್ಯಮಂತ್ರಿ ನಾನೇ ಆಗ್ತೀನಿ, 2028ರ ಎಲೆಕ್ಷನ್ನಲ್ಲಿಯೂ ಕೂಡ ನಾನೇ ನನ್ನ ನಾಯಕತ್ವದಲ್ಲಿಯೇ ನಾವು ಚುನಾವಣೆಯನ್ನು ಎದುರಿಸ್ತೀವಿ ಅನ್ನುವಂತಹ ಕ್ಲಿಯರ್ ಆಗಿರುವಂತಹ ಮೆಸೇಜ್ ಕೊಟ್ಟ ಹಾಗೆ. ಗೆಳೆಯರೆ, Dk Shivakumar ಅವರು 2025ಕ್ಕೆ ಯಾಕೆ ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸ್ತಾ ಇದ್ದಾರೆ ಅಂತ ನೋಡೋದಾದರೆ ಗೆಳೆಯರೆ, ಏನಾಗುತ್ತೆ ಅಂದರೆ ಕೊನೆಯ ಹಂತದಲ್ಲಿ ಇವರ ನಾಯಕತ್ವದಲ್ಲಿ ಏನು ಚುನಾವಣೆ ಎದುರಿಸ್ತೀವಿ ಅಂದಾಗ ಅಲ್ಲಿ ಒಂದಷ್ಟು ಗೊಂದಲಗಳು ಅವೆಲ್ಲವೂ ಕೂಡ ಸೃಷ್ಟಿಯಾಗತ್ತೆ. ಅದರ ಬದಲು 2.5 ವರ್ಷನೋ ಅಥವಾ 2 ವರ್ಷಕ್ಕೂ ಮೊದಲೇ ಮುಖ್ಯಮಂತ್ರಿಯಾಗಿ ಅವರ ಆಡಳಿತ ವೈಖರಿಯನ್ನು ಜನರಿಗೆ ತೋರಿಸಿ ಕೆಲವು ಜನಾನುರಾಗಿಯ ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡಿ ಜನರಿಗೆ ಹತ್ತಿರವಾಗಿ ಆ ನಂತರದಲ್ಲಿ ಎಲೆಕ್ಷನನ್ನು ಎದುರಿಸಿದರೆ ಮುಂದಿನ 5 ವರ್ಷವೂ ಕೂಡ ಅವರೇ CM ಆಗಿರ್ತಾರೆ. ಸೊ ಹಾಗಾಗಿಯೇ ಇದೊಂದು ಪೊಲಿಟಿಕಲ್ ಪ್ಲಾನ್ಗಾಗಿಯೇ Dk Shivakumar ಇದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಕೇವಲ Dk Shivakumar ಅವರಿಗೆ ಮಾತ್ರ ಆಪ್ಷನ್ ಇದೆಯಾ? ಹಾಗಂತಲ್ಲ ಗೆಳೆಯರೆ, ಒಂದು ವೇಳೆ Dk Shivakumar ಅವರನ್ನು ಹೈಕಮಾಂಡ್ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು ಅಂದ್ಕೊಳ್ಳಿ, ಆಗ ಏನಾಗುತ್ತೆ, ಈ ಕಡೆ ಸತೀಶ್ ಜಾರಕಿಹೊಳಿ ಅವರೂ ಕೂಡ ಸಿಡಿದೇಳ್ತಾರೆ, ಸಿದ್ದರಾಮಯ್ಯ ಅವರ ಬಣವೂ ಕೂಡ ಸಿಡಿದೇಳುತ್ತೆ. ಈಗ ಆಲ್ರೆಡಿ ಈ ಹಿಂದೆಯೇ ಒಂದು ಟಾಕ್ ಇತ್ತು, ಸತೀಶ್ ಜಾರಕಿಹೊಳಿ ಅವರು 60 ಜನ ಶಾಸಕರ ಜೊತೆಗೆ ಕಾಂಗ್ರೆಸ್ನಿಂದ ಹೊರಗಡೆ ಬರ್ತಾರೆ, BJP JDS ಬಾಹ್ಯ ಬೆಂಬಲದಿಂದಾಗಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಟಾಕ್ ಇತ್ತಲ್ಲ. ಒಂದು ವೇಳೆ Dk Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಕಟ್ಟಿದ್ರು ಅಂದ್ಕೊಳ್ಳಿ, ಆಗ ಸತೀಶ್ ಜಾರಕಿಹೊಳಿ ಅವರು ಸಿಡಿದೇಳ್ತಾರೆ. ಸೊ ಒಟ್ಟಾರೆಯಾಗಿ ಈಗ ಕಾಂಗ್ರೆಸ್ನ ಪರಿಸ್ಥಿತಿ ಹೆಂಗಿದೆ ಅಂದರೆ, ಕಾಂಗ್ರೆಸ್ನ ಹೈಕಮಾಂಡ್ ಪರಿಸ್ಥಿತಿ ಹೆಂಗಿದೆ ಅಂದರೆ ಒಂದು ತರಹ ಬಿಸಿ ತುಪ್ಪ ಆಗಿದೆ. ಯಾರನ್ನೂ ಕೂಡ ಉಗುಳುವ ಹಾಗಿಲ್ಲ, ಯಾರನ್ನೂ ಕೂಡ ನುಂಗುವ ಹಾಗಿಲ್ಲ. ಸೊ ಹೀಗೆ ಇವರು ತಮ್ಮ ತಮ್ಮ ಅಧಿಕಾರಕ್ಕಾಗಿ, ತಮ್ಮ ತಮ್ಮ ಒಂದು ವೈಯಕ್ತಿಕ ಲಾಭಗಳಿಗಾಗಿ ತಾವು ಮಂತ್ರಿ ಆಗಬೇಕು, ನಾನು ಅಧ್ಯಕ್ಷ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ಈ ಎಲ್ಲ ಒಂದು ಹೊಡೆದಾಟದಲ್ಲಿ ರಾಜ್ಯದ ಜನರ ಪರಿಸ್ಥಿತಿಯನ್ನೇ ಮರೆತು ಹೋಗಿದ್ದಾರೆ. ಒಂದು ಕಡೆ ಬೆಲೆ ಏರಿಕೆ ಆಗ್ತಾ ಇದೆ, ಮತ್ತೊಂದು ಕಡೆ ಈ ಗ್ಯಾರಂಟಿಗಳು ಸರಿಯಾದ ಸಮಯಕ್ಕೆ ಕೈ ಸೇರ್ತಾ ಇಲ್ಲ, ಇನ್ನೊಂದು ಕಡೆ ಬೇರೆ ಬೇರೆ ಸಮಸ್ಯೆಗಳು ಇಲ್ಲಿ ತಾಂಡವ ಆಡ್ತಾ ಇದೆ. ಇದನ್ನೆಲ್ಲ ಗಮನಿಸಬೇಕಾದಂತಹ ರಾಜಕಾರಣಿಗಳು ಈಗ ಏನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. Dk Shivakumar ಅವರು BJPಗೆ ಬರ್ತಾರಾ ಬರೋದಿಲ್ವಾ ಅನ್ನುವಂತಹ ಚರ್ಚೆ ಒಂದು ಕಡೆ ಆಯಿತು. ಇಷ್ಟು ದಿನ ಜನರು ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಿತ್ತು, ಜನರ ಸಮಸ್ಯೆಯನ್ನು ಇಲ್ಲಿ ನಾವು ಚರ್ಚೆ ಮಾಡಬೇಕಿತ್ತು. ಆದರೆ ಇವರ ನಡೆಯಿಂದ ಏನಾಗಿದೆ ಅಂದರೆ ಜನರ ಸಮಸ್ಯೆಯ ಚರ್ಚೆ ಅನ್ನೋದೇನಿದೆಯಲ್ಲ ಅದು ಸೈಡ್ ಲೈನ್ ಆಗಿದೆ. ಈಗಿರುವಂತಹ ಚರ್ಚೆ ಏನಾಗಿದೆ ಅಂದರೆ Dk Shivakumar ಅವರು ಸಬ್ಬಬ್ಬ ಎಂಥ ಹೇಳಿಕೆ ಕೊಟ್ಟುಬಿಟ್ರು ಅಂತ ಒಬ್ಬರು ಅಂದರೆ, Dk Shivakumar ಅವರು ನರಿ ಬುದ್ಧಿ ಅಂತ ಒಂದಷ್ಟು ಜನ ಅಂತಾರೆ. ಈ ರೀತಿಯಾಗಿರುವಂತಹ ಚರ್ಚೆಯಾಗಿದೆ. ಜನರ ಒಂದು ಆ ಸಮಸ್ಯೆಯ ಚರ್ಚೆಯನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.